ನಮಸ್ಕಾರ ಆತ್ಮೀಯ ಮಾಧ್ಯಮ ಮಿತ್ರರಿಗೆ. ಮೈಸೂರಿನ ಯುವರಾಜ ಕಾಲೇಜನ್ನು ಬಡ ಮಕ್ಕಳ ಭವಿಷ್ಯಕ್ಕಾಗಿ ಅಂತ ರಾಜರು ಕಟ್ಟಿಕೊಟ್ಟಿದ್ದಾರೆ. ಆದರೆ ದುರಂತವೆಂದರೆ ಬಡ ವಿದ್ಯಾರ್ಥಿಗಳು ಸರ್ಕಾರಿ ಶುಲ್ಕವನ್ನು ಪ್ರಾಂಶುಪಾಲರು ಮತ್ತು ಆಡಳಿತ ಮಂಡಳಿಯವರು ಸೇರಿಕೊಂಡು ತಮ್ಮ ತಮ್ಮ ವೈಯಕ್ತಿಕ ಅಕೌಂಟ್ಗೆ ಹಾಕಿಸಿಕೊಂಡು ವಿದ್ಯಾರ್ಥಿಗಳಿಗೆ ಮೋಸ ಮಾಡುವ ಮೂಲಕ ಸರ್ಕಾರಕ್ಕೆ ವಂಚಿಸಿದ್ದಾರೆ. ಅದರಿಂದ ಇಂದು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ RTI ಕಾರ್ಯಕರ್ತರು ಸೇರಿದಂತೆ ಮಹಾರಾಜ ಕಾಲೇಜಿಗೆ ಭೇಟಿ ನೀಡಿ ಪ್ರಾಂಶುಪಾಲರ ಬಳಿ ಮಾತನಾಡಿ, ಯಾವುದೇ ಮುಲಾಜಿಲ್ಲದೆ ಯಾರ ಕರೆಗಳಿಗೂ ಅಂಜದೆ ಎದೆಗಾರಿಕೆಯಿಂದ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು, ವಿದ್ಯಾರ್ಥಿಗೆ ನ್ಯಾಯ ಸಿಗಬೇಕು ಅಂತ ಮನವಿ ಮಾಡುವ ಮೂಲಕ ಎಚ್ಚರಿಕೆ ನೀಡಿ ಮನವಿ ಮಾಡಿಕೊಳ್ತಿದ್ದೇವೆ. ಇದೇ ಸಂದರ್ಭದಲ್ಲಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್, ಗಂಗರಾಜು, ಮಾಜಿ ಮೂಡಾ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರರು JB Devendra Kumar.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಾವು ನಮ್ಮ ಯುವರಾಜ ಕಾಲೇಜ್ಗೆ, ಅಂದರೆ ನಮ್ಮ ರಾಜ ಮಹಾರಾಜರು ಕಟ್ಟಂತ ಕಾಲೇಜಿಗೆ ಬಂದಿದ್ದೇವೆ. ಈ ಕಾಲೇಜಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ನಡೆದಿದೆ. ಅವ್ಯವಹಾರ ಯಾವ ರೀತಿ ನಡೆದಿದೆ ಅಂದರೆ, ಗ್ರಾಮೀಣ ಪ್ರದೇಶದಿಂದ ಬಡ ಮಕ್ಕಳು, ಬರೀ ರೈತರ ಮಕ್ಕಳು ಏನು ಇಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಕಾಲೇಜಲ್ಲಿ ದುಡ್ಡು ದೊಡ್ಡ ದೊಡ್ಡ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ದುಡ್ಡು ಕಟ್ಟಕ್ಕೆ ಹಣ ಇಲ್ಲ ಅಂತ ಯಾರು ನಮ್ಮ ಯುವರಾಜ ಕಾಲೇಜ್ಗೆ, ಮಹಾರಾಜರು ಕಟ್ಟಿದಂಥ ಕಾಲೇಜಿಗೆ ಬಂದು ಸರ್ಕಾರಿ ಶುಲ್ಕವನ್ನು ಕಟ್ಟಿದರೆ, ಈ ಹಣವನ್ನು ಅವಿವೇಕಿ ಪ್ರಿನ್ಸಿಪಾಲ್ಗಳು, ಅವಿವೇಕಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರ ಪರ್ಸನಲ್ ಗೂಗಲ್ ಪೇ, ಫೋನ್ ಪೇಗೆ ಹಣವನ್ನು ಹಾಕಿಸ್ಕೊಂಡು ಸುಮಾರು ಕೋಟಿಗಟ್ಟಲೆ ಹಣವನ್ನು ವ್ಯಯ ಮಾಡಿದ್ದಾರೆ. ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದಾರೆ. ಸುಮಾರು 10 ವರ್ಷಗಳಿಂದ ಮೋಸ ಮಾಡಿದ್ದಾರೆ ಅಂತ ನಮ್ಮ ಹಿರಿಯ ಸದಸ್ಯರಾದಂಥ, ನಮ್ಮ ಕನ್ನಡ ಪರ ಹೋರಾಟಗಾರರಾದಂಥ ನಮ್ಮ ಗಂಗರಾಜಣ್ಣವರು ಇದ್ರ ಬಗ್ಗೆ ಮಾಹಿತಿ ಹಕ್ಕಲ್ಲಿ ಹಾಕಿದ್ದಾರೆ. ಇವತ್ತು ನಾವು ಪ್ರಿನ್ಸಿಪಾಲ್ರನ್ನ ಭೇಟಿ ಮಾಡಿದ್ವಿ. ಅವರು ಒಂದು ತಿಂಗಳಾಗಿದೆ ಬಂದು, ಅವ್ರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದೀವಿ. ಯಾವ ಮುಲಾಜ್ಗೂ ಯಾರ ಒತ್ತಡಕ್ಕೂ ಮಣಿದೇನೆ ಕರೆಕ್ಟಾಗಿ RTI ಮಾಹಿತಿಯಲ್ಲಿ ನೀವು ಮಾಹಿತಿ ಹಕ್ಕಲ್ಲಿ ಕೊಡಬೇಕು. ನಿಮ್ಮ ಪರವಾಗಿ ನಾವಿರ್ತೇವೆ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಹೋರಾಟಗಾರ ಇರ್ತೇವೆ, ಭ್ರಷ್ಟರ ವಿರುದ್ಧ ಸಿಡಿದೇಳ್ತೇವೆ ಅಂತ ಇವತ್ತು ಎಚ್ಚರಿಕೆ ಕೊಟ್ಟಿದ್ದೇವೆ. ಇವಾಗ ಏನೋ 10 ವರ್ಷದಿಂದ ಅನ್ಯಾಯ ನಡೆದಿದೆ. ಈ ಅನ್ಯಾಯಕ್ಕೆ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಕಾನೂನಾತ್ಮಕವಾದ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು, ಅವ್ರನ್ನ ಕೆಲಸದಿಂದ ವಜಾಗೊಳಿಸ್ಬೇಕು, ಅವ್ರ ಮೇಲೆ ಕಠಿಣವಾದಂಥ ಕಾನೂನನ್ನ ಗುರಿಪಡಿಸ್ಬೇಕು ಅಂತ ನಮ್ಮೆಲ್ಲ ಕನ್ನಡ ಪರ ಹೋರಾಟಗಾರರಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು. ನಮಸ್ಕಾರ, ಧನ್ಯವಾದಗಳು.